ಸ್ವಂತದೊಂದು ಮನೆ ಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ಕನಸು. ಈ ಕನಸಿಗೆ ಒಂದು ಕಾಲದಲ್ಲಿ ನಮ್ಮ ಸರ್ಕಾರ ನಮ್ಮ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಪ್ರತಿ ಗ್ರಾಮ ಪಂಚಾಯತ್ಗಳಿಗೆ ಐವತ್ತು, ಅರವತ್ತು, ನೂರು ಮನೆ, ಈ ರೀತಿ ನೂರು ಮನೆ ಕೊಟ್ಟಂತ ಉದಾಹರಣೆಗಳು ಕೂಡ ಇದೆ. ಆದರೆ ಕಳೆದ ಎರಡು ವರ್ಷದಲ್ಲಿ ಯಾವುದೇ ಮನೆಗಳನ್ನು ಕೊಡದೆ, ಆಶ್ರಯ ಮನೆಗಳನ್ನು ಕೊಡದೆ ಒಂದು ವಿಚಿತ್ರ ಪರಿಸ್ಥಿತಿಯನ್ನ ಈ ಸರ್ಕಾರ ನಿರ್ಮಾಣ ಮಾಡಿಕೊಟ್ಟಿದೆ. ಹಾಗಾಗಿ ನಮ್ಮ ಆಗ್ರಹ ಇದೆ, ಪ್ರತಿ ಗ್ರಾಮ ಪಂಚಾಯತ್ಗೆ ಕನಿಷ್ಠ ನೂರು ಆಶ್ರಯ ಮನೆಗಳನ್ನ ಈ ಸರ್ಕಾರ ತತ್ಕ್ಷಣ ಸ್ಯಾಂಕ್ಷನ್ ಮಾಡಬೇಕು, ಕೊಡಬೇಕು. ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಆಶ್ರಯ ಮನೆ ಯೋಜನೆಗಳು ಕೊಡುವಂತ ಕೆಲಸ ಮಾಡಬೇಕು. ಪ್ರತಿಯೊಬ್ಬನಿಗೂ ಸೂರು ಕೊಡುವಂತ ಕೆಲಸವನ್ನ ಈ ಸರ್ಕಾರ ಮಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಕೊನೆಯದಾಗಿ ವೃದ್ಧಾಪ್ಯ ವೇತನ ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆಯ ಬಗ್ಗೆ ಈ ಸರ್ಕಾರ ಆದಾಯ ಮಿತಿಯ ಒಂದು ನೆಪವನ್ನು ಒಡ್ಡಿಕೊಂಡು ತುಂಬಾ ಜನರನ್ನ ಇದರಿಂದ ವಂಚಿತರನ್ನಾಗಿ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದೆ. ಇದರ ಡೇಟಾವನ್ನು ನಾನು ಈಗಾಗಲೇ ಜಿಲ್ಲಾ ಕಚೇರಿಗಳಲ್ಲಿ ಕೇಳಿದ್ದೇನೆ ಮತ್ತು ಈ ಡೇಟಾವನ್ನು ತೆಗೆದುಕೊಂಡು ಕೂಡ ನಾವು ಮುಂದಿನ ದಿವಸದಲ್ಲಿ ಸಂಬಂಧಪಟ್ಟವರ ಜೊತೆ ಮಾತನಾಡಲಿಕ್ಕೂ ಪ್ರಯತ್ನವನ್ನು ಮಾಡ್ತೇವೆ. ಒಂದು ಕಡೆಯಿಂದ ಕೊಟ್ಟ ಹಾಗೆ ಮಾಡೋದು ಮತ್ತು ಎಲ್ಲವನ್ನು ದೋಚುವಂತ ಒಂದು ಪ್ರಕ್ರಿಯೆ ಈ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಎಲ್ಲ ಅಂಶಗಳನ್ನ ಇಟ್ಕೊಂಡು ದೊಡ್ಡ ಮಟ್ಟದಲ್ಲಿ ಪ್ರತಿ ಸ್ಥಳೀಯ ಆಡಳಿತ ಸಂಸ್ಥೆಯ ಮುಂಭಾಗದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಈ ಜನವಿರೋಧಿ ನೀತಿಗಳ ವಿರುದ್ಧ, ರೈತ ವಿರೋಧಿ ನೀತಿಗಳ ವಿರುದ್ಧ ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಸಾಮಾಜಿಕ ಭದ್ರತೆಯ ಏನು ಒಂದು ವ್ಯವಸ್ಥೆ ಇತ್ತು, ಆ ವ್ಯವಸ್ಥೆಯನ್ನ ಬುಡಮೇಲುಗೊಳಿಸುವ ಪ್ರಕ್ರಿಯೆಯ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಏಕಕಾಲಕ್ಕೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಮುನ್ನೂರ ತೊಂಬತ್ತೊಂಬತ್ತು ಸ್ಥಳಗಳಲ್ಲಿ ಮತ್ತು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಇನ್ನೂರ ಇಪ್ಪತ್ಮೂರು ಗ್ರಾಮ ಪಂಚಾಯತ್ಗಳಲ್ಲಿ, ಎರಡು ನಗರಸಭೆಗಳಲ್ಲಿ, ಮೂರು ಪುರಸಭೆಗಳಲ್ಲಿ, ಎಂಟು ಪಟ್ಟಣ ಪಂಚಾಯತ್ಗಳಲ್ಲಿ, ಒಂದು ಮಹಾನಗರ ಪಾಲಿಕೆಯ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹವನ್ನು ಮಾಡಲಿಕ್ಕಿದೆ. ನಮ್ಮ ಎಲ್ಲ ಹಂತದ ಜನಪ್ರತಿನಿಧಿಗಳು, ಪಾರ್ಟಿಯ ಎಲ್ಲ ಪ್ರಮುಖರು ಮತ್ತು ಜನಸಾಮಾನ್ಯರು ಸೇರಿ ಈ ದಪ್ಪ ಚರ್ಮದ ಜನವಿರೋಧಿ, ರೈತ ವಿರೋಧಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಪ್ರಯತ್ನವನ್ನ ಮಾಡ್ತಿದ್ದೇವೆ ಅಂತ. ಅಥವಾ ಬಗರ್ ಹುಕುಂ ಅಂತ ನಾವೇನು ಕರಿತೀವ, ಇದನ್ನ ಅಕ್ರಮ ಸಕ್ರಮ ಸಮಿತಿ ಅಂತ ಏನು ತಾಲೂಕು ಮಟ್ಟದಲ್ಲಿ ಶಾಸಕರ ನೇತೃತ್ವದಲ್ಲಿ ಏನಿದೆಯಾ, ಆ ಸಮಿತಿಯ ಗಮನಕ್ಕೆ ತರದೆ ಇವತ್ತು ಅಧಿಕಾರಿಗಳು ಅದನ್ನ ಅರ್ಜಿಗಳನ್ನು ತಿರಸ್ಕರಿಸುವಂತ ಒಂದು ಪ್ರಾಸೆಸ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಕನಿಷ್ಠ ಅರ್ಜಿದಾರನಿಗೂ ಗೊತ್ತಿಲ್ಲ, ಅಕ್ರಮ ಸಮಿತಿ ಸಮಿತಿಯವರಿಗೂ ಗೊತ್ತಿಲ್ಲ, ಸಂಬಂಧಪಟ್ಟವರು ಯಾರಿಗೂ ಗೊತ್ತಿಲ್ಲದೆ ಕೊನೆಗೆ ತಿರಸ್ಕಾರ ಆಗಿದೆ ಅನ್ನುವಂಥದ್ದು ಮಾಹಿತಿ ಇರುವಂತದ್ದು. ಇದು ನೇರವಾಗಿ ಒಂದು ರೈತ ವಿರೋಧಿ ಕ್ರಮ ಈ ರಾಜ್ಯ ಸರ್ಕಾರದ್ದು ಮತ್ತು ಏಕಪಕ್ಷೀಯವಾಗಿ ಒಂದು ಆಡಳಿತವನ್ನು ನಡೆಸುವಂತ ಒಂದು ಪ್ರಕ್ರಿಯೆ ಈ ರಾಜ್ಯ ಸರ್ಕಾರಕ್ಕೆ ಬಂದ್ಬಿಟ್ಟಿದೆ. ಅಲ್ಲಿ ಒಂದು ಲೋಕಲ್ ಬಾಡಿ ಇದೆ, ಒಂದು ಶಾಸಕರಿದ್ದಾರೆ, ಅಕ್ರಮ ಸಕ್ರಮ ಸಮಿತಿ ಇದೆ. ಇಷ್ಟೆಲ್ಲ ವ್ಯವಸ್ಥೆಗಳಿರುವಂತಹ ಸಂದರ್ಭದಲ್ಲಿ ಯಾರಿಗೂ ಗೊತ್ತಿಲ್ಲದ ರೀತಿಯಲ್ಲಿ ಎ ಸಿ ಅವರು ಎ ಸಿಗೆ ಅದರ ಇದನ್ನು ಕೊಟ್ಟಿದ್ದಾರೆ ಮತ್ತು ಒಂದು ನಾಮಕೆ ವಾಸ್ತೆ ಸಮಿತಿಯ ರೀತಿಯಲ್ಲಿ ಇದನ್ನ ನಡೆಸ್ತಾ ಇದ್ದಾರೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಇದನ್ನ ಸ್ಪಷ್ಟವಾಗಿ ವಿರೋಧಿಸ್ತಾ ಇದೆ ಮತ್ತು ಇದನ್ನು ಕೂಡ ಸಿಂಪ್ಲಿಫೈ ಮಾಡಬೇಕು ಮತ್ತು ಅಕ್ರಮ ಸಕ್ರಮ ಸಮಿತಿಯ ಗಮನಕ್ಕೆ ತಂದು, ಲೋಕಲ್ ಬಾಡಿಯ ಗಮನಕ್ಕೆ ತಂದು, ಶಾಸಕರುಗಳ ಗಮನಕ್ಕೆ ತಂದು, ಅರ್ಜಿದಾರರ ಗಮನಕ್ಕೆ ತಂದು ಈ ಅಕ್ರಮ ಸಕ್ರಮ ಪ್ರಾಸೆಸ್ ಅನ್ನು ಮಾಡಬೇಕು.